ಕೊಟ್ಟಿರುವ ಪದಗಳಲ್ಲಿ ಅನುನಾಸಿಕ ಅಕ್ಷರಗಳನ್ನು ಗುರುತಿಸಿ ಬರೆಯಿರಿ ಅಂತಿದೆ. ಇದು ಹತ್ತನೇ ತರಗತಿಯ ಕನ್ನಡ ಪಠ್ಯಪುಸ್ತಕದಲ್ಲಿ ಈ ಚಟುವಟಿಕೆ ಇದೆ. ಅಂದರೆ ನ್ಯ, ಇನ್ಯ, ಣ, ನ, ಮ ಇವುಗಳು ಅನುನಾಸಿಕ ಅಕ್ಷರಗಳು, ಮೂಗಿನ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳು. ಈ ಪದಗಳಲ್ಲಿ ಅನುನಾಸಿಕ ಅಕ್ಷರಗಳನ್ನು ಗುರುತಿಸಿ ಬರೆಯಿರಿ ಅಂತಿದೆ. ಇಲ್ಲಿ ನ ಅಂತಕ್ಕಂಥದ್ದು ಅನುನಾಸಿಕ ಅಕ್ಷರ, ಇಲ್ಲಿ ಮ ಅಂತಕ್ಕಂಥದ್ದು ಅನುನಾಸಿಕ ಅಕ್ಷರ, ನೆಕ್ಸ್ಟ್ ಇಲ್ಲಿ ಣ ಅಂತಕ್ಕಂಥದ್ದು, ಮ ಅಂತಕ್ಕಂಥದ್ದು ಅನುನಾಸಿಕ ಅಕ್ಷರ, ಇಲ್ಲಿ ಣ, ನೆಕ್ಸ್ಟ್ ಇಲ್ಲಿ ನ ಅನುನಾಸಿಕ ಅಕ್ಷರ, ನೆಕ್ಸ್ಟ್ ಜನ ನ, ಇಲ್ಲಿ ಣ, ಇಲ್ಲಿ ಎರಡು ಅಕ್ಷರಗಳು ಕೂಡ ಅನುನಾಸಿಕ ಅಕ್ಷರಗಳಾಗುತ್ತೆ. ಇಲ್ಲಿ ವಿಜ್ಞಾನದಲ್ಲಿ ಜ್ಞ ಅಂತಕ್ಕಂಥದ್ದು ಅನುನಾಸಿಕ ಅಕ್ಷರ.